ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರತಿಭಾವಂತ ವಿದ್ಯಾರ್ಥಿಗಳ ಬಗ್ಗೆ ತಿಳ್ಕೊಳ್ಳುವ. ಪ್ರತಿಭಾವಂತ ವಿದ್ಯಾರ್ಥಿಗಳ ಬಗ್ಗೆ ಟಿ ಇ ಟಿ ಪರೀಕ್ಷೆಗಳಲ್ಲಿ ಹಲವು ಬಾರಿ ಪ್ರಶ್ನೆಗಳು ಕೇಳಿರ್ತಾರೆ. ಡ್ಯಾವಿಗಸ್ಟ್ ಅವರ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಸತತವಾಗಿ ಅಸಾಧಾರಣವಾದ ಸಾಧನೆಯನ್ನು ಯಾವುದೇ ಉಪಯುಕ್ತ ಕಾರ್ಯದಲ್ಲಿ ತೋರಿಸಿದಾಗ ಅಂಥವರನ್ನು ಪ್ರತಿಭಾವಂತ ವ್ಯಕ್ತಿ ಎನ್ನುವರು. ಸಾಮಾನ್ಯವಾಗಿ ಪ್ರತಿಭಾವಂತ ಮಗುವು ಸಾಮಾನ್ಯ ಬುದ್ಧಿವಂತಿಕೆಯಲ್ಲಿ ಶ್ರೇಷ್ಠ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸುತ್ತಾನೆ. ಇಂತಹ ಪ್ರತಿಭಾವಂತ ಮಕ್ಕಳು ಎರಡು ಶೇಕಡದಿಂದ ನಲು ನಾಲ್ಕು ಶೇಕಡ ಇರುತ್ತಾರೆ. ಆದರೆ ಒಂದು ಶಾಲೆಯಲ್ಲಿ ಎಷ್ಟು ಜನ ಪ್ರತಿಭಾವಂತರಿದ್ದಾರೆ ಎಂದು ಕಂಡುಹಿಡಿಯುವುದು ಕಷ್ಟ. ಕಾರಣ ಪ್ರತಿಭೆಯನ್ನು ಅಳೆಯಲು ಮಾಪನ ಇಲ್ಲದಿರುವುದು ಆಗಿದೆ. ಪ್ರತಿಭಾವಂತ ಮಕ್ಕಳಿಗೆ ಶೈಕ್ಷಣಿಕ ಕಾರ್ಯಕ್ರಮಗಳು. ಶಿಕ್ಷಕರು ಪ್ರತಿಭಾವಂತ ವಿದ್ಯಾರ್ಥಿಗಳ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬಹುದು. ವಿಶೇಷ ಗೃಹಪಾಠ ನೀಡುವುದು, ವೈಯಕ್ತಿಕವಾಗಿ ಪಾಲ್ಗೊಳ್ಳುವಂತಹ ಯೋಜನೆಗಳು, ಚರ್ಚೆಗಳ ಚರ್ಚೆಗಳಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡುವುದು, ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿ ಸೂಕ್ತ ವಿಷಯಗಳ ಸ್ವತಃ ಸಂಗ್ರಹಣೆ, ವಿವಿಧ ಮಾದರಿಗಳ ತಯಾರಿಕೆ ಕಾರ್ಯವಹಿಸುವುದು, ವಿವಿಧ ಚಟುವಟಿಕೆಗಳ ನಿಯೋಜಕ ಪ್ರಯೋಜನಗಳನ್ನು ಮಾಡುವುದು, ವಿದ್ಯಾರ್ಥಿಗಳಿಗೆ ಸೂಕ್ತವಾದ ಪುಸ್ತಕ ಒದಗಿಸುವುದು, ಸೃಜನಶೀಲ ಆಲೋಚನೆಗೆ ಅವಕಾಶ ಮಾಡಿಕೊಡುವುದು ಇತ್ಯಾದಿಗಳನ್ನು ಸರಿಯಾದ ರೀತಿಯಲ್ಲಿ ಅಳವಡಿಸಿಕೊಳ್ಳುವುದು. ಪ್ರತ್ಯೇಕ ಶಾಲೆಗಳು ಪ್ರತ್ಯೇಕ ಶಾಲೆಗಳು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಪ್ರತಿಭಾವಂತರಿಗೆ ವಿಶೇಷ ಶಾಲೆಗಳನ್ನು ತೆರೆಯುವುದು ಆಗಿದೆ. ಇಂತಹ ಶಾಲೆಗಳಲ್ಲಿ ಪ್ರತಿಭಾವಂತರ ಸಾಮರ್ಥ್ಯಕ್ಕನುಗುಣವಾಗಿ ಸೂಕ್ತವಾದ ಪರಿಸರದ ನಿರೂಪಣೆಯಿಂದ ಅವರ ಸಾಮರ್ಥ್ಯದ ಸಾಮರ್ಥ್ಯದ ಬೆಳವಣಿಗೆಗೆ ಅನುವು ಮಾಡಿಕೊಡುವುದೇ ಆಗಿದೆ. ಪ್ರತ್ಯೇಕ ತರಗತಿಗಳು. ಸಾಮಾನ್ಯ ಶಾಲೆಗಳಲ್ಲಿ ಒಂದೇ ವರ್ಗದಲ್ಲಿನ ಎಲ್ಲ ಪ್ರತಿಭಾವಂತರನ್ನು ಒಂದು ತರಗತಿಯನ್ನಾಗಿ ವಿಂಗಡಿಸಬಹುದು. ಈ ರೀತಿ ವಿಂಗಡಣೆ ಮೂಲಕ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕಾರ್ಯಕ್ರಮ ರೂಪಿಸುವುದು ಮತ್ತು ಅವರ ಬೆಳವಣಿಗೆಗೆ ಸೂಕ್ತವಾದ ಪರಿಸರದ ನಿರ್ಮ ಪರಿಸರವನ್ನು ಕೂಡ ನಿರ್ಮಾಣ ಮಾಡುವುದು. ವೇಗ ದರ್ಶನ. ಪ್ರತಿಭಾವಂತ ಮಕ್ಕಳನ್ನು ಅವರ ವಯಸ್ಸಿಗೆ ಮೀರಿದ ತರಗತಿಗೆ ಸೇರುವುದು ವೇಗದರ್ಶನ. ಇಂತಹವರಿಗೆ ಹೆಚ್ಚಿನ ಮಾನಸಿಕ ಬುದ್ಧಿಗೆ ವಯಸ್ಸಿಗೆ ತಕ್ಕ ಸರಿಯಾದ ಪ್ರಚೋದನೆ ಸಿಕ್ಕಿ ತನ್ನ ಬುದ್ಧಿಶಕ್ತಿಯನ್ನು ಬೆಳೆಸಿಕೊಳ್ಳುವಲ್ಲಿ ಸಹಾಯಕವಾಗಿರ್ತದೆ. ಇನ್ನು ಸಮೃದ್ಧಿ ಪಠ್ಯಕ್ರಮ ಕಾರ್ಯಕ್ರಮಗಳು. ಶಾಲೆಯಲ್ಲಿ ಕಲಿಸುವ ಪಠ್ಯಕ್ರಮವನ್ನು ವಸ್ತುವನ್ನು ವಿಸ್ತರಿಸುವುದು. ಇಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿ ತನ್ನ ವಯಸ್ಸಿನ ಮಕ್ಕಳ ಮಕ್ಕಳೊಡನೆಯೇ ಇದ್ದು ತನ್ನ ಬುದ್ಧಿಶಕ್ತಿಗೆ ಅನುಗುಣವಾದ ವಿಷಯಗಳನ್ನು ಕಲಿಯಬಹುದು. ಪ್ರತಿಭಾವಂತರ ಲಕ್ಷಣಗಳು: ಸರಾಸರಿಗಿಂತ ಹೆಚ್ಚು ಬುದ್ಧಿಶಕ್ತಿ, ನೂರ ನಲವತ್ತಕ್ಕಿಂತ ಮೇಲೆ ಇದ್ದರೆ ನೂರ ನಲವತ್ತಕ್ಕಿಂತ ಮೇಲೆ ಇದ್ದರೆ ಅವರು ಪ್ರತಿಭಾವಂತ ವಿದ್ಯಾರ್ಥಿಗಳು. ಉತ್ತಮ ದೈಹಿಕ ಬೆಳವಣಿಗೆ ಮತ್ತು ಆರೋಗ್ಯ, ವೇಗವಾಗಿ ಮತ್ತು ಸುಲಭವಾಗಿ ಕಲಿಯುವ ಸಾಮರ್ಥ್ಯ, ಹೆಚ್ಚು ಪುನರಾವರ್ತನೆ ಇಲ್ಲದೆ ಕಲಿತ ವಿಷಯವನ್ನು ನೆನಪಿನಲ್ಲಿಟ್ಟುಕೊಳ್ಳುವ ಸಾಮರ್ಥ್ಯ.
ಎಲ್ಲವನ್ನು ಆಳವಾಗಿ ತಿಳಿಯಲು ಕುತೂಹಲ ಇರುವುದು, ಅವರು ಕೇಳುವ ಪ್ರಶ್ನೆಗಳಿಂದ ಅಭಿವ್ಯಕ್ತಗೊಳಿಸುತ್ತದೆ. ಶ್ರೀಮಂತ ಪದಸಂಪತ್ತು ಮತ್ತು ಅಭಿವ್ಯಕ್ತಗೊಳಿಸುವ ಆಲೋಚನೆಗಳನ್ನು ಹೊಸತು ಹೊಸ ಪದ ಆಲೋಚನೆಗಳನ್ನು ಪರಿಪೂರ್ಣವಾಗಿ ತಿಳಿಯುವ ಆಸಕ್ತಿ ಮತ್ತು ಅರ್ಥಕೋಶಗಳ ಬಳಕೆ ಹೆಚ್ಚು. ಉತ್ತಮ ತರ್ಕ ಸಾಮರ್ಥ್ಯ ಹೊಂದಿರುತ್ತಾರೆ. ಸಾಮಾನ್ಯ ಮಕ್ಕಳಿಗಿಂತ ಹೆಚ್ಚಿನ ವಿಷಯಗಳ ಬಗ್ಗೆ ಅರಿವು ಹೊಂದಿರುತ್ತಾರೆ. ಸಾಮಾನ್ಯೀಕರಿಸುವ ಅಂತರ ಸಂಬಂಧಗಳನ್ನು ಪತ್ತೆ ಹಚ್ಚುವ, ಕಾರಣಕಾರಿ ಪರಿಣಾಮಗಳನ್ನು ಗುರುತಿಸುವ, ತರ್ಕಬದ್ಧವಾಗಿ ಆಲೋಚಿಸುವ ಸಾಮರ್ಥ್ಯದ ಬೆಳವಣಿಗೆ. ಶಾಲೆಯ ಎಲ್ಲ ಚಟುವಟಿಕೆಯಲ್ಲಿ ಮೇಲ್ಮಟ್ಟದ ಸಾಧನ. ಬುದ್ಧಿಶಕ್ತಿ ಆಟದ ಕಡೆಗೆ ಒಲವು. ಚಿಕ್ಕ ವಯಸ್ಸಿನಿಂದಲೇ ಪ್ರಕೃತಿಯ ಆಗು ಹೋಗುಗಳ ಬಗ್ಗೆ ಮತ್ತು ಮನುಷ್ಯನ ಸ್ವರೂಪದ ಬಗ್ಗೆ ತಿಳಿಯುವ ಆಸಕ್ತಿ. ತಮಗಿಂತ ದೊಡ್ಡವರ ಸಂಘದ ಬಯಕೆ. ಉತ್ತಮ ಸಾಮಾಜಿಕ ಪಕ್ವತೆ ಹೊಂದಿದ್ದು ಹಾಸ್ಯ ಪ್ರಜ್ಞೆಯುಳ್ಳವರಾಗಿರುತ್ತಾರೆ. ಯಾವಾಗಲೂ ಮೊದಲಿಗನಾಗಿರಬೇಕೆಂಬ ಹಂಬಲ. ದೀರ್ಘಕಾಲ ಅವಧಾನ ಕೇಂದ್ರೀಕರಿಸುವ ಸಾಮರ್ಥ್ಯ. ಉತ್ತಮ ಸ್ಮೃತಿ ಹೊಂದಿರುತ್ತಾರೆ. ವಿವಿಧ ಕ್ಷೇತ್ರಗಳಲ್ಲಿ ವಿಶಿಷ್ಟ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಉತ್ತಮ ಕುತೂಹಲವನ್ನು ಕೂಡ ಹೊಂದಿರುತ್ತಾರೆ. ಪ್ರತಿಭಾವಂತರನ್ನು ಗುರುತಿಸುವುದು. ಪ್ರತಿಭಾವಂತರನ್ನು ಗುರುತಿಸಲು ಕೆಲವೊಂದು ವಿಧಾನಗಳಿದೆ. ಒಂದು ಬುದ್ಧಿಶಕ್ತಿ ಪರೀಕ್ಷೆಯ ನಿರ್ವಹಣೆ, ಪ್ರಾಮಾಣೀಕರಿಸಿದ ಸಾಧನೆಗಳ ಪರೀಕ್ಷೆಗಳ ನಿರ್ವಹಣೆ, ಸಂಚಿತಾಭಿವೃದ್ಧಿ ಪಾತ್ರಗಳಿಂದ ತರಗತಿಯ ಒಳಗಡೆ ಹೊರಗಡೆಯ ವೀಕ್ಷಣೆ, ಆಸಕ್ತಿ ತಪಶೀಲು ಪಟ್ಟಿ, ವಿದ್ಯಾರ್ಥಿಯ ಸ್ನೇಹಿತರಿಂದ ತಿಳಿದು ಬಂದ ವರದಿಗಳು, ವ್ಯಕ್ತಿತ್ವ ಪರೀಕ್ಷೆ ನಿರ್ವಹಣೆ ಮತ್ತು ಸಮಾಜಮಿತಿ ತಂತ್ರಗಳು. ನೋಡಿ, ಪ್ರತಿಭಾವಂತ ವಿದ್ಯಾರ್ಥಿಗಳಿರುವಂಥದ್ದು ಸಮಾಜಮಿತಿ ತಂತ್ರ ಮತ್ತು ವ್ಯಕ್ತಿತ್ವ ಪರೀಕ್ಷೆ. ವ್ಯಕ್ತಿತ್ವ ಪರೀಕ್ಷೆಯ ನಿರ್ವಹಣೆ ಹಾಗೂ ಸಮಾಜಮಿತಿ ತಂತ್ರವು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇರುವಂಥದ್ದು ಅಂತ ನಾವಿಲ್ಲಿ ಕಾಣ್ಬೋದು. ಗುರುತಿಸುವುದು. ಯಾವುದೇ ಒಂದು ವಿಧಾನದಿಂದ ಎಲ್ಲ ಪ್ರತಿಭಾವಂತರನ್ನು ಪತ್ತೆ ಹಚ್ಚುವುದು ಕಷ್ಟ. ಪೋಷಕರು, ಶಿಕ್ಷಕರು, ಮನೋವಿಜ್ಞಾನಿಗಳು, ವಿದ್ಯಾರ್ಥಿಗಳ ಸ್ನೇಹಿತರಿಂದ ಗುರುತಿಸಲು ಸಾಧ್ಯ. ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಲು ವ್ಯಕ್ತಿತ್ವ ಪರೀಕ್ಷೆ ನಿರ್ವಹಣೆ ಹಾಗೆಯೇ ಸಮಾಜ ಮಿತಿ ತಂತ್ರಗಳನ್ನು ಬಳಸುವಂಥದ್ದು. ಇನ್ನು ನಾವು ನೋಡ್ಕೊಳ್ಬೇಕಾಗಿರುವಂಥ ವಿಚಾರ, ಕಲಿಕಾ ನ್ಯೂನತೆ ಹೊಂದಿರುವಂಥ ವಿದ್ಯಾರ್ಥಿಗಳು ಅಥವಾ ಹಿಂದುಳಿದ ವಿದ್ಯಾರ್ಥಿಗಳು. ಯಾರು ಶೈಕ್ಷಣಿಕ ಸಾಮಾನ್ಯ ಮಟ್ಟವನ್ನು ತಲುಪಲಾರದೆ ಕಲಿಕೆಯಲ್ಲಿ ಹಿಂದೆ ಬೀಳುವರು ಅವರೇ ಹಿಂದುಳಿದವರು. ಬರ್ಟನ್ ಹಾಲ್ ಅವರ ಪ್ರಕಾರ. ಸ್ಕೋಲ್ನೆಲ್ ಪ್ರಕಾರ ಹಿಂದುಳಿದ ಮಗು ಅದೇ ವಯಸ್ಸಿನ ಮತ್ತೊಬ್ಬರೊಂದಿಗೆ ಹೋಲಿಸಿದಾಗ ಅವನ ಶೈಕ್ಷಣಿಕ ಮಟ್ಟವು ಕಡಿಮೆ ಇರುತ್ತದೆ. ಒಬ್ಬ ವಿದ್ಯಾರ್ಥಿಯನ್ನು ಹಿಂದುಳಿದವನು ಎಂದು ಕರೆಯಬೇಕಾದರೆ ಅವನ ಬುದ್ಧಿಶಕ್ತಿ ಸಾಮರ್ಥ್ಯಕ್ಕಿಂತ ಎಷ್ಟು ಕಡಿಮೆ ಕಲಿತಿರುವನು ಎನ್ನುವುದರ ಆಧಾರದ ಮೇಲೆ ನಿರ್ಣಯಿಸಲಾಗುತ್ತದೆ. ಅವನ I Q, ಬುದ್ಧಿಶಕ್ತಿಯ ಲಬ್ಧಿ ಆಧಾರದ ಮೇಲೆ ನಾವು ವಿದ್ಯಾರ್ಥಿಗಳನ್ನು ಹಿಂದುಳಿದವರೆಂದು ವರ್ಗೀಕರಿಸಲು ಸಾಧ್ಯವಿಲ್ಲ. ಬುದ್ಧಿಶಕ್ತಿಯ ಲಬ್ಧದ ಪ್ರಕಾರ ಕೆಲವು ವಿದ್ಯಾರ್ಥಿಗಳು ಮೇಧಾವಿಗಳಿರಬಹುದು, ಕೆಲವು ವಿದ್ಯಾರ್ಥಿಗಳು ಎಲ್ಲ ವಿಷಯಗಳಲ್ಲೂ ಹಿಂದುಳಿ ಹಿಂದುಳಿದಿರಬಹುದು, ಮತ್ತೆ ಕೆಲವರು ಯಾವುದಾದರೂ ಒಂದು ವಿಷಯವನ್ನು ಹಿಂದುಳಿದಿರಬಹುದು.
ಹಿಂದುಳಿದ ವಿದ್ಯಾರ್ಥಿಗಳನ್ನು ಗುರುತಿಸುವುದು, ಶಿಕ್ಷಕರ ವೀಕ್ಷಣೆ, ಬುದ್ಧಿಶಕ್ತಿ ಪರೀಕ್ಷೆಗಳ ನಿರ್ವಹಣೆ, ಸಾಧನಾ ಪರೀಕ್ಷೆಗಳ ನಿರ್ವಹಣೆ, ವ್ಯಕ್ತಿ ಅಧ್ಯಯನದ ಪದ್ಧತಿ. ಹಿಂದುಳಿದಿರುವಿಕೆಗೆ ಕಾರಣಗಳು: ದೈಹಿಕ ಕಾರಣಗಳು, ಕೌಟುಂಬಿಕ ಪರಿಸರದ ಪ್ರಭಾವ, ಶಾಲೆಯ ಪ್ರಭಾವ, ನೆರೆಹೊರೆಯವರ ಪ್ರಭಾವ. ಹಿಂದುಳಿದ ವಿದ್ಯಾರ್ಥಿಗಳ ಲಕ್ಷಣಗಳನ್ನು ನಾವು ನೋಡಿದರೆ ಮಂದಗತಿಯ ಪ್ರಗತಿ ಮತ್ತು ಕೆಳಮಟ್ಟದ ಸಾಧನೆ, ಶಾರೀರಿಕ ಬೆಳವಣಿಗೆ ಸರಿಯಾಗಿಲ್ಲದಿರುವುದು, ಮಾನಸಿಕ ಸಾಮರ್ಥ್ಯ ಬಹಳ ಹೆಚ್ಚಿರುವುದು, ದೀರ್ಘಕಾಲ ಅವಧಾನ ಕೇಂದ್ರೀಕರಿಸುವ ಸಾಮರ್ಥ್ಯ ಹೊಂದಿರುವುದಿಲ್ಲ, ತಮಗಿಂತ ಚಿಕ್ಕವರ ಸ್ನೇಹ ಬಯಕೆ, ಶಾಲಾ ಕಲಿಕೆಯಲ್ಲಿ ಸದಾ ಕೆಳಮಟ್ಟದ ಸಾಧನೆ, ಸ್ಮರಣ ಶಕ್ತಿ ಬಹಳ ಕಡಿಮೆ, ಪೋಷಕರಿಗಿಂತ ತರಗತಿ ವಿದ್ಯಾರ್ಥಿಗಳಿಂದ ದೂರ ಇಡಲ್ಪಟ್ಟಿರುವುದರಿಂದ ಚಟುವಟಿಕೆ ಬಲಿಯಾಗುತ್ತಾರೆ. ಹಿಂದುಳಿದವರ ಶಿಕ್ಷಣ, ಹಿಂದುಳಿದವರಿಗೆ ನೀಡಬೇಕಾದ ಶಿಕ್ಷಣ. ಯಾವುದೇ ಒಂದು ಶೈಕ್ಷಣಿಕ ಕಾರ್ಯಕ್ರಮ ಎಲ್ಲ ಹಿಂದುಳಿದ ವಿದ್ಯಾರ್ಥಿಗಳನ್ನು ಸೂಕ್ತವಾಗಿ ಹೊಂದಿಕೊಳ್ಳುವುದಿಲ್ಲ. ಹಿಂದುಳಿದಿರುವಿಕೆ ಕಾರಣ ಆಧಾರದ ಮೇಲೆ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಅಳವಡಿಸಿಕೊಳ್ಳಬಹುದು. ಇನ್ನು ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು ಕಲಿಕೆಯ ಮೇಲೆ ಪ್ರಭಾವ ಬೀರುವಂಥ ಅಂಶಗಳೇನು? ಕಲಿಕೆಯ ಮೇಲೆ ಪ್ರಭಾವ ಬೀರುವಂಥ ಅಂಶಗಳು ಒಂದು ಪರಿಪಕ್ವತೆ, ಪರಿಪಕ್ವತೆ ಆದ ನಂತರ ಅವಧಾನ, ಪರಿಪಕ್ವತೆ ಅದಾದಮೇಲೆ ಅವಧಾನ, ಅವಧಾನ ಅವಧಾನವನ್ನು ತಡೆಯನ್ನುಂಟು ಮಾಡುವುದು ಯಾವ ರೀತಿ, ಆಂತರಿಕ ನಿರ್ಧಾರಗಳೆಲ್ಲ ನೋಡಬೇಕು. ಆಮೇಲೆ ಅಭಿಪ್ರೇರಣೆ, ಯಾವ ರೀತಿ ಅಭಿಪ್ರೇರಣೆ ಮಾಡುವಂಥದ್ದು, ಮೋಟಿವೇಶನ್ ಮಾಡುವಂಥದ್ದು ಮಕ್ಕಳಿಗೆ. ಅದಾದ ನಂತರ ಸ್ಮೃತಿ, ನೀವು ಸ್ಮೃತಿಯ ಬಗ್ಗೆ ಕೇಳಿರ್ಬೋದು. ಸ್ಮೃತಿಯ ಹಂತಗಳು ಯಾವುದು ಅಂತ ಕೇಳಿದ್ದಾರೆ. ಸ್ಮೃತಿ ಅಂದರೆ ನೆನಪಿನಲ್ಲಿ ಇಟ್ಕೊಳ್ಳುವಂಥದ್ದು. ಸ್ಮೃತಿಯ ಒಂದು ಹಂತಗಳು ಪ್ರಶ್ನೆಗಳನ್ನು ಕೇಳ್ತಾರೆ. ಮೊದಲು ದಾಖಲಾತಿ, ಆಮೇಲೆ ಧಾರಣೆ, ಅದಾದಮೇಲೆ ಅಭಿಜ್ಞಾನ, ಅದ ಮೇಲೆ ಪುನರ್ಸ್ಮರಣೆಯನ್ನು ಮಾಡುವಂಥದ್ದು. ಇದು ನೆನಪಿನಲ್ಲಿ ಇಟ್ಟುಕೊಳ್ಳುವುದರ ಹಂತ, ಅಂದರೆ ಸ್ಮೃತಿಯ ಹಂತ. ಮೊದಲಿಗೆ ದಾಖಲೆ ಮಾಡಿಕೊಳ್ಬೇಕು. ಯಾವುದೇ ಒಂದು ವಿಚಾರವನ್ನು ನಮ್ಮ ಮನಸ್ಸಿಗೆ ದಾಖಲೆ ಮಾಡಿಕೊಳ್ಬೇಕು. ದಾಖಲೆ ಮಾಡಿದ ನಂತರ ಅದನ್ನು ನೋಡಬೇಕು, ಅದನ್ನು ಧಾರಣ ಮಾಡಬೇಕು. ಮೊದಲು ದಾಖಲೆ ಮಾಡಬೇಕು, ಯಾವುದೇ ಒಂದು ವಿಚಾರವನ್ನು ತಗೊಳ್ಬೇಕು. ತಕೊಂಡ ನಂತರ ಅದನ್ನು ಅಲ್ಲೇ ಧಾರಣೆ ಮಾಡಬೇಕು. ನಂತರ ಅದರೊಳಗೆ ಏನಿದೆ ಎನ್ನುವಂಥದ್ದು ಅಭಿಜ್ಞಾತ ಮಾಡಿ ಅದನ್ನು ಪುನರ್ ಪುನರ್ ಸ್ಮರಣೆ ಮಾಡುವಂಥದ್ದು, ಅದನ್ನು ಪುನಃ ನೆನಪಿಗೆ ತರುವಂಥ ಕೆಲಸ ಮಾಡುವಂಥದ್ದು. ಇದು ಸ್ಮೃತಿಯ ಹಂತಗಳಾಗಿದೆ. ದಾಖಲಾತಿ, ಧಾರಣೆ, ಅಭಿಜ್ಞಾತ, ಪುನಃಸ್ಮರಣೆ. ಮೊದಲಿಗೆ ದಾಖಲಾತಿ, ಆಮೇಲೆ ಧಾರಣೆ, ಆಮೇಲೆ ಅಭಿಜ್ಞಾತ, ಪುನಃಸ್ಮರಣೆ ಮಾಡುವಂಥದ್ದು. ದಾಖಲಾತಿ, ಧಾರಣೆ, ಅಭಿಜ್ಞಾತ, ಪುನಃಸ್ಮರಣೆಯನ್ನು ಮಾಡುವಂಥದ್ದು. ಇದು ನಾವು ಸ್ಮೃತಿಯಲ್ಲಿ ನೋಡಬೇಕಾಗಿರುವಂಥ ವಿಚಾರಗಳು. ಇನ್ನು ಹಿಮ್ಮರಳುವ ಅವರೋಧ, ಮರೆಯು, ಅದೆಲ್ಲ ಇದರಲ್ಲಿ ಬರ್ತದೆ. ನಂತರ ನೋಡ್ಕೊಳ್ಬೇಕಾಗಿರುವಂಥದ್ದು ಪರಿಕಲ್ಪನೆಯ ಕಲಿಕೆ. ಪರಿಕಲ್ಪನೆಯ ಕಲಿಕೆಯಲ್ಲಿ ನಾವು ಪಿಯಾಜೆಯವರ ಕಲಿಕೆ, ಜ್ಞಾನಾತ್ಮಕ ಕಲಿಕೆಯನ್ನು ತಿಳ್ಕೊಳ್ಬೇಕು. ಪಿಯಾಜೆಯವರ ಒಂದು ಜ್ಞಾನಾತ್ಮಕ ಕಲಿಕೆಯಲ್ಲಿ ಒಂದು ಹಂತಗಳೆಲ್ಲ ಇದೆ ನೋಡಿ. ಕಾರ್ಯಪೂರ್ವದ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ.
ಅದನ್ನು ನಾವು ಮೊದಲಿಗೆ ಕಲಿತುಕೊಳ್ಬೇಕು. ಪಿಯಾಜೆಯವರು ಸೂಚಿಸಿದಂಥ ಪರಿಕಲ್ಪನಾ ಬೆಳವಣಿಗೆಯ ಹಂತ, ಪರಿಕಲ್ಪನೆಯವರು ಹಂತಗಳನ್ನು ನಾಲ್ಕು ಹಂತಗಳನ್ನು ಮಾಡಿರ್ತಾರೆ. ಆ ನಾಲ್ಕು ಹಂತಗಳನ್ನು ಕಲಿಬೇಕಾಗ್ತದೆ. ಸಂವೇದನಾ ಗತಿ ಹಂತ, ಕಾರ್ಯ ಪೂರ್ವದ ಹಂತ, ಮೂರ್ತ ಕಾರ್ಯಗಳ ಹಂತ, ಆಮೇಲೆ ಔಪಚಾರಿಕ ಕಾರ್ಯಗಳ ಹಂತ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಚಾರ ಆಗಿರುವಂಥದ್ದು ಪಿಯಾಜೆ ಅವರ ಜ್ಞಾನಾತ್ಮಕ ಹಂತಗಳು, ಜ್ಞಾನಾತ್ಮಕ ವಿಕಾಸದ ಹಂತಗಳು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.